Sandalwood dimple queen Rachita Ram October 3ರಂದು 32ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ರಚ್ಚು ಬರ್ತ್ಡೇ ಅಂತ ಫ್ಯಾನ್ಸ್ ಖುಷಿಯಾಗಿದ್ರೆ ಈ ಬಾರಿ ಹುಟ್ಟುಹಬ್ಬ ಆಚರಿಸಿಕೊಳ್ಳಲ್ಲ ಅಂತ ರಚಿತಾ ರಾಮ್ ಘೋಷಣೆ ಮಾಡಿ ಫ್ಯಾನ್ಸ್ನ ನಿರಾಸೆಗೊಳಿಸಿದ್ದಾರೆ. ನಟ ದರ್ಶನ್ ಜೈಲು ಸೇರ್ತಾ ಇದ್ದಂತೆ ಕಲಾವಿದರ ಬರ್ತ್ಡೇ ಸೆಲೆಬ್ರೇಷನ್ ನಿಂತಿದೆ. ಅನೇಕ ಕಲಾವಿದರು ಒಂದಲ್ಲ ಒಂದು ಕಾರಣವನ್ನ ಹೇಳಿ ತಮ್ಮ ಬರ್ತ್ಡೇಯನ್ನ ರದ್ದು ಮಾಡ್ತಿದ್ದಾರೆ. ಈಗ ಈ ಪಟ್ಟಿಗೆ ಗೂಳಿ ಕೆನ್ನೆ ಬೆಡಗಿ ರಚಿತಾ ರಾಮ್ ಕೂಡ ಸೇರ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ರಚಿತಾ ರಾಮ್ ಈ ಬಗ್ಗೆ ಅಧಿಕೃತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಒಂದನ್ನು ಹಾಕಿರುವ ರಚ್ಚು, ಎಲ್ಲರಿಗೂ ನಮಸ್ಕಾರ. ಈ ಬಾರಿ ಚಿತ್ರೀಕರಣ ಇರುವ ಕಾರಣ ಅಕ್ಟೋಬರ್ 3ರಂದು ಹುಟ್ಟುಹಬ್ಬದ ಆಚರಣೆಯನ್ನ ನಾನು ಮಾಡ್ಕೊಳ್ತಾ ಇಲ್ಲ. ಎಲ್ಲರನ್ನ ಕ್ಷಮೆಯಾಚಿಸ್ತೇನೆ. ಎಂದಿನಂತೆ ಪ್ರತಿ ಭಾನುವಾರ ಚಿತ್ರೀಕರಣ ಮುಗಿಸಿ ಬಂದ ನಂತರ ಸಿಗ್ತೇನೆ ಎಂದು ಪೋಸ್ಟ್ನಲ್ಲಿ ಬರ್ಕೊಂಡಿದ್ದಾರೆ. ಲವ್ you all ಎಂದಿರುವ ರಚಿತಾ ರಾಮ್ ಪೋಸ್ಟ್ಗೆ ಸಾಕಷ್ಟು ಕಮೆಂಟ್ಗಳು ಕೂಡ ಬರ್ತಾ ಇದೆ. ದರ್ಶನ್ ಜೈಲಿಗೆ ಹೋಗಿದ್ದಕ್ಕೆ ರಚಿತಾ ರಾಮ್ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇಲ್ಲ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಈ ಸತ್ಯವನ್ನ ಫ್ಯಾನ್ಸ್ ಕೂಡ ಹೇಳಿದ್ದಾರೆ. ದರ್ಶನ್ ಜೈಲಿಗೆ ಹೋಗಿದ್ದಕ್ಕೆ ನೀವು ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇಲ್ಲ ಎನ್ನುವುದು ಗೊತ್ತು ಮೇಡಮ್ ಅಂತ ಫ್ಯಾನ್ಸ್ಗಳು ಕಮೆಂಟ್ಗಳ ಮೇಲೆ ಕಮೆಂಟನ್ನು ಹಾಕ್ತಿದ್ದಾರೆ. ಈ ತ್ಯಾಗ ದರ್ಶನ್ಗಾಗಿ, ಅವರು ಬಂದ್ಮೇಲೆ ಹುಟ್ಟುಹಬ್ಬವನ್ನ ಜೋರಾಗಿ ಮಾಡ್ಕೊಳ್ಳಿ ಅಂತ ಫ್ಯಾನ್ಸ್ ಸಲಹೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಬಹುತೇಕ ಫ್ಯಾನ್ಸ್ ಈಗಾಗಲೇ ಕಮೆಂಟ್ಗಳಲ್ಲೇ ರಚ್ಚುಗೆ ಹ್ಯಾಪಿ ಬರ್ಡೇ ಅಂತ ವಿಶ್ ಅನ್ನ ಮಾಡ್ತಿದ್ದಾರೆ. ಇನ್ನು 1992 ಅಕ್ಟೋಬರ್ 3ರಂದು ಜನಿಸಿರುವ ರಚ್ಚು ಕನ್ನಡದ ಪ್ರಸಿದ್ಧ ಹಾಗೂ ಬಹುಬೇಡಿಕೆಯ ನಟಿಯಾಗಿದ್ದಾರೆ. ಅರಸಿ ಧಾರಾವಾಹಿ ಮೂಲಕ ಬಣ್ಣದ ಲೋಕಕ್ಕೆ ಬಂದ ರಚಿತಾ ರಾಮ್ ಬುಲ್ಬುಲ್ ಚಿತ್ರದ ಮೂಲಕ sandalwood ಗೆ ಪಾದಾರ್ಪಣೆ ಮಾಡಿದ್ರು. ದರ್ಶನ್ ಬ್ಯಾನರ್ನಲ್ಲಿ ನಟಿಸಿದ ರಚಿತಾ ರಾಮ್ ಸಿನಿಮಾದಲ್ಲಿ ದರ್ಶನ್ಗೆ ನಾಯಕಿಯಾಗಿ ನಟಿಸಿದ್ರು. ದಿಲ್ ರಂಗೀಲಾ, ಅಂಬರೀಷ್, ರನ್ನ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ನಟಿಸಿರುವ ರಚ್ಚು ರಿಯಾಲಿಟಿ ಶೋಗಳ ಜಡ್ಜಾಗಿ ಕೂಡ ಮಿಂಚಿದ್ದಾರೆ. ಭರತನಾಟ್ಯ ಕಲಾವಿದೆ ರಚಿತಾ ರಾಮ್ ಬಹುತೇಕ ಎಲ್ಲ ಸೂಪರ್ ಹೀರೋಗಳಿಗೆ ಜೋಡಿಯಾಗಿದ್ದಾರೆ. ಇನ್ನು ಸಂಜು ವೆಡ್ಸ್ ಗೀತಾ 2 ಶೂಟಿಂಗ್ ಮುಗಿಸಿರುವ ರಚ್ಚು ಈಗ ಹೊಸ ನಟರಿಗೆ ಪ್ರೋತ್ಸಾಹ ನೀಡಲು ಮುಂದಾಗಿದ್ದಾರೆ. ಜೈದ್ ಖಾನ್ ಜೊತೆ ಕಲ್ಟ್ ಚಿತ್ರದಲ್ಲಿ ಆಕ್ಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಕಲ್ಟ್ ಸಿನಿಮಾ ಜೈದ್ ಖಾನ್ಗೆ ಎರಡನೇ ಚಿತ್ರ. ದರ್ಶನ್ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರಲ್ಲಿ ರಚಿತಾ ರಾಮ್ ಕೂಡ ಒಬ್ರು. ಪರಪ್ಪನ ಅಗ್ರಹಾರ ದರ್ಶನ್ ಭೇಟಿಗೆ ಹೋಗಿದ್ದ ಅವರು ರಾಜನನ್ನು ರಾಜನಂತೆ ನೋಡಿಕೊಳ್ಳಲು ಬಯಸ್ತೇನೆ ಎಂದಿದ್ರು. ಅಲ್ಲದೆ ಒಂದಿಷ್ಟು ಡ್ರೈ ಫ್ರೂಟ್ಸ್, ಹಣ್ಣುಗಳನ್ನ ದರ್ಶನ್ಗೆ ನೀಡಿ ಕಣ್ಣೀರ್ ಹಾಕಿ ವಾಪಸ್ ಬಂದಿದ್ರು. ದರ್ಶನ್ ನನಗೆ ಗುರು ಎನ್ನುವ ರಚಿತಾ ರಾಮ್ ಅವರ ಋಣ ತೀರಿಸಲು ಸಾಧ್ಯವಿಲ್ಲ ಅಂತ ಆಗಾಗ ಹೇಳ್ತಾನೆ ಇರ್ತಾರೆ. ಈಗ ದರ್ಶನ್ಗಾಗಿ ತಮ್ಮ ಬರ್ಡೇನ ರದ್ದು ಮಾಡಿದ್ದು ಚಿತ್ರೀಕರಣದ ನೆಪ ಹೇಳಿದ್ದಾರೆ ರಚಿತಾ ರಾಮ್.